ಅರ್ಧರಾತ್ರಿಯಲ್ಲಿ ಏಕಾಂಗಿಯಾಗಿ ಈ ಅರಣ್ಯದಲ್ಲಿ ಶಿವಲೋಂ ಶಿವಲೋಂ ಎಂದು ಸಂಚಾರ ಮಾಡುವ ಬಗೆ ಇದೆ ಅನ್ವೆ. ಅಮ್ಮಯ್ಯ ಚಂದ್ರನಂತೆ ಹೊಳೆಯುವ ಈ ನಿನ್ನ ಸುಂದರವಾದ ಮುಖವು ಕಂದಿ ಕುಂದಿ ಕಪ್ಪಾದ ಕಾರಣವೇನು ಮಾತೆ?
ಸ್ವಾಮಿ ನಾರದರೇ, ಸ್ವಾಮಿ
ನಿನಗೆ ಅಂತ ಸಂಕಟ ಬಂದಿರುವುದಾದರೂ ಏನು? ಬಿಡು ಚಿಂತೆ, ಹಿಡಿದೈರ ತಡ ಮಾಡದೆ ಹೇಳಮ್ಮ ದ್ರುಪದ ನಂದನಿ, ಹೇಳು ನಿನ್ನ ಮನದ ಆಲೋಚನೆ.
ಸ್ವಾಮಿ ನಾರದರೇ, ಎನ್ನ ಕಷ್ಟವನ್ನು ಏನೆಂದು ಹೇಳಲಿ ಸ್ವಾಮಿ?
ಅಮ್ಮ ದ್ರೌಪದ, ಅದೇನಿರುವುದು ಮಾತೆ?
ಹೇಳುವಿನ ಕೇಳಿರಿ.
ಚೆನ್ನಾಗಿ ಹೇಳು.
ಸ್ವಾಮಿನಾಥರೇ, ಚೆನ್ನಾಗಿ ಕೇಳಿರಿ.
ಅಮ್ಮ ಮಾತೆ, ಚೆನ್ನಾಗಿ ಹೇಳು ಜನನಿ.
ಸ್ವಾಮಿನಾಥರೇ, ಎನ್ನ ಕಷ್ಟವನ್ನು ಏನೆಂದು ಹೇಳಲಿ ಸ್ವಾಮಿ?
ಅಮ್ಮ ದ್ರೌಪದ, ಅದೇನು ಮಾತೆ?
ಅಣ್ಣನಾದ ಶ್ರೀಕೃಷ್ಣನು ಎಂಟು ದಿವಸದಲ್ಲಿ ಮನ್ಮಥನ ಲಗ್ನ ಮಾಡುವೆನೆಂದು ರುಕ್ಮಣಿಗೆ ಮಾತು ಕೊಟ್ಟು ದೇಶ ದೇಶಗಳು ತಿರುಗಿದರೂ ಎಲ್ಲಿಯೂ ಕನ್ಯೆ ದೊರೆದ ಕಾರಣ ನನ್ನನ್ನು ಸ್ವಪ್ನದಲ್ಲಿ ಕೂಗಿ ಕರೆದನು.
ಹಾ, ಹೌದೇನು ಮಾತೆ?
ಸ್ವಾಮಿನಾಥರೇ, ನಾನು ಕಾಂತನನ್ನು ಹಾಸಿಗೆಯಲ್ಲಿ ಬಿಟ್ಟು ಬಂದು ಕನ್ಯೆಯನ್ನು ಗೊತ್ತು ಮಾಡಿಕೊಂಡು ಬರುವೆನೆಂದು ನನ್ನಣ್ಣನಿಗೆ ಮಾತು ಕೊಟ್ಟು ಬಂದಿರುವೆನು.
ಅಮ್ಮಯ್ಯ, ಹ ಹ ಅಮ್ಮಯ್ಯ,
ಸ್ವಾಮಿನಾಥರೇ, ದೇಶ ದೇಶಗಳು ತಿರುಗಿದರೂ ಎಲ್ಲಿಯೂ ನನಗೆ ಕನ್ಯೆಯೂ ದೊರೆಯಲಿಲ್ಲ.
ಹ
ಕನ್ಯೆ ಇರುವ ಸ್ಥಳವನ್ನು ತಿಳಿಸಬೇಕೆಂದು ಕೇಳಿಕೊಳ್ಳುವಿನ ಸ್ವಾಮಿ ಸಜ್ಜನ ಪ್ರೇಮಿ.
ಅಮ್ಮ ಜನನಿ, ಹಾಗಾದರೆ ಕನ್ಯೆ ಇರುವ ಸ್ಥಳವನ್ನು ತಿಳಿಸುವನು ಕೇಳುವೆಯಾ?
ಸ್ವಾಮಿನಾಥರೇ, ಚೆನ್ನಾಗಿ ಹೇಳಿ ಸ್ವಾಮಿ, ಚೆನ್ನಾಗಿ ಹೇಳಿ.
ಹಾಗಾದರೆ ಚೆನ್ನಾಗಿ ಕೇಳು. ನವ ಮನ್ಮಥನಿಗೆ ಕನ್ಯೆ ಇರುವ ಬಗೆ ಮುದದಲ್ಲಿ ತಿಳಿಸುವೆ ನಾನಿನ್ನಗೆ.
ನವ ಮನ್ಮಥನಿಗೆ ಕನ್ಯೆ ಇರುವ ಬಗೆ ಮುದದಲ್ಲಿ ತಿಳಿಸುವೆ ನಾನಿನ್ನಗೆ. ನಾ ಹೇಳಿದೆನೆಂದು ಹೇಳದಿಯಾರಿಗೆ, ನಾ ಹೇಳಿದೆನೆಂದು ಹೇಳಿದೆ ಯಾರಿಗೆ? ಹೇಳಿದಿ ಯಾತರೆ ತೊಂದರೆ ನಿನಗೆ, ಹೇಳಿದಿ ಯಾತರೆ ತೊಂದರೆ. ಗುಣವತಿ ದ್ರೌಪದಿ, ಏನಿದು ನಿನ್ನಯ ಪರಿಸ್ಥಿತಿ, ಏನಿದು ನಿನ್ನಯ ಪರಿಸ್ಥಿತಿ ಗುಣವತಿ. ಅಮ್ಮ ದ್ರೌಪದಿ,
ಸ್ವಾಮಿ ನಾರದರೇ,
ಇದೇನು ಸಾಧ್ಯವಲ್ಲ ತಾಯಿ.
ಸ್ವಾಮಿ,
ಕನ್ಯೆ ಇರುವ ಅಮ್ಮ ದ್ರೌಪದ, ಹೇಳಿದರೆ ಹೇಳುವು, ಹೇಳುವುದಕ್ಕೇನು ಮಡುಕುವುದಿಲ್ಲ.
ಸ್ವಾಮಿ, ಮತ್ತೇನು ಸ್ವಾಮಿ?
ಪರಂತು ನಾಳೆ ಮಾತಿಗೆ ಮಾತು ಬಂದರೆ ನಾರದರು ಹೇಳಿದರೆಂದು ಮಾತ್ರ ಯಾರಿಗೂ ಹೇಳಬಾರದು.
ನಾನು ಯಾರ ಮುಂದೆ ಹೇಳುವುದಿಲ್ಲ ಸ್ವಾಮಿ.
ಅಮ್ಮಯ್ಯ, ನಾರದರೆ ಈ ಲೋಕಕ್ಕೆ ಮೂಲವಾದರೆಂದು ಸರ್ವರು ಅನ್ನುತ್ತಾರೆ.
ಸ್ವಾಮಿ,
ನಾವೇನು ಅಂತವರಲ್ಲ. ಓ, ನಾರದರ ಸವಾರಿ ಆಯಿತೆಂದು ಸರ್ವರು ಅನ್ನುತ್ತಾರೆ. ಅಮ್ಮಯ್ಯ, ಹೀಗಿದ್ದರೂ ನಾರದರ ಕೊಂಡಿ ಮಿಂಚಣ್ಣನೆಂದು ಖಂಡಿತವಾಗಿ ಬಂಡೆಯ ಮೇಲೆ ದುಂಡಕ್ಷರವನ್ನು ಕಡಿದು ಬಿಡುತ್ತಾರೆ.
ಸ್ವಾಮಿ,
ಅಮ್ಮಯ್ಯ, ಮುಖ್ಯ ತನ್ನ ಗುಣವನ್ನು ಬಿಡಬಾರದು, ಅನ್ಯರ ಗುಣವನ್ನು ಎಣಿಸಬಾರದು.
ಸ್ವಾಮಿ,
ಹಾಗಾದರೆ ಇತ್ತ ಬಾ, ಇಲ್ಲಿ ಕೂಡು, ಕನ್ಯೆ ಇರುವ ಸ್ಥಳವನ್ನು ಬಿತ್ತರಿಸುತ್ತೇನೆ. ಆದರೆ ನಾರದರು ಹೇಳಿದರೆಂದು ಮಾತ್ರ ಅವರ ಮುಂದೆ ಹೇಳಬಾರದು.
ಆದರೆ ಏತಕ್ಕಾಗಿ ಸ್ವಾಮಿ?
ಅದು ಯಾತಕ್ಕೆಂದರೆ ಅವರಿಗೂ ನಮಗೂ ಕೇವಲ ವಿಶ್ವಾಸವಿದೆ.
ಅದು ಯಾತಕ್ಕೆ?
ಗಕ್ಕನೆ ಈ ಸುದ್ದಿ ಬಯಲಿಗೆ ಬಿದ್ದರೆ ಇನ್ನು ಮೇಲೆ ತಮ್ಮ ಮನೆಯ ಮುಂದಕ್ಕೆ ಕಾಲಿಡ ಕೊಡಲಿಕ್ಕಿಲ್ಲ. ಅಮ್ಮಯ್ಯ, ಕೊಡು ನನಗೆ ಅಭಯ, ಹೇಳುತ್ತೇನೆ ನಿನಗೆ ಉಪಾಯ.
ಸ್ಥಳವು ಬೇಗ. ಸ್ವಾಮಿನಾಥರೇ, ಚೆನ್ನಾಗಿ ಕೇಳಿರಿ.
ಅಮ್ಮ ದ್ರೌಪದ, ಚೆನ್ನಾಗಿ ಹೇಳು ತಾಯಿ.
ಕನ್ಯಾ ಇರುವ ಸ್ಥಳವು ಬೇಗ ಕಡಲೆ ಬೇಡು ಮುನಿ ಪಾದೆ ನಾರದಾರೆ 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 ವಂದಿಪೆ. ಸ್ವಾಮಿ ನಾರದರೇ, ಶ್ರೀ ಅಮರೇಶ್ವರನ ಪಾದ ಸಾಕ್ಷಿಯಾಗಿ ನೀವು ಹೇಳಿದ ಸಂಗತಿಯನ್ನು ನಾನು ಯಾರ ಮುಂದೆಯೂ ಹೇಳುವುದಿಲ್ಲ.
ಅಮ್ಮ ದ್ರೌಪದ, ಹಾ, ಹಾಗೇ ಆಗಲಿ ಮಾತೆ.
ಕನ್ಯೆ ಇರುವ ಸ್ಥಳವನ್ನು ತಿಳಿಸಬೇಕೆಂದು ಕೇಳಿಕೊಳ್ಳುವೆನು ಸ್ವಾಮಿ ಸಜ್ಜನ ಪ್ರೇಮಿ.
ಅಮ್ಮ ದ್ರೌಪದ, ಹಾಗಾದರೆ ಹೇಳುತ್ತೇನೆ ಕೇಳು.
ಸ್ವಾಮಿ ನಾರದರೆ, ಚೆನ್ನಾಗಿ ಹೇಳಿ ಸ್ವಾಮಿ.
ಕಮಲನ ಕಮಲಾಪುರದೊಳು ಕಮಲನ ಗೃಹ, ಕಮಲಾವತಿಯೊಳು ಕಮಲನ ಗೃಹದೊಳು ರತಿದೇವಿಯಳು ಬಲು ಜನ್ನಿಗಳು. ಕಮಲಾವತಿಯೊಳು ಕಮಲನ ಗೃಹದೊಳು ರತಿದೇವಿಯಳು ಬಲು ಜನ್ನಿಗಳು. ಕಮಲೇಂದ್ರನ ಕಂಡು ಸಿಹಿಮೂಟವನುಂಡು, ಕಮಲೇಂದ್ರನ ಕಂಡು ಸಿಹಿಮೂಟವನುಂಡು ಕನ್ಯೆಯ ನಿಶ್ಚಯ ಮಾಡಿರುವೆನಾ, ಕನ್ಯೆಯ ನಿಶ್ಚಯ ಮಾಡಿರುವೆನಾ. ನವತಿ ದ್ರೌಪದಿ, ಏನಿದು ನಿನ್ನಯ ಪರಿಸ್ಥಿತಿ, ಏನಿದು ನಿನ್ನಯ ಪರಿಸ್ಥಿತಿ ಗುಣವತಿ. ಅಮ್ಮ ದ್ರೌಪದ,
ಸ್ವಾಮಿ ನಾರದರೆ,
ಕಮಲವತಿ ಎಂಬ ನಗರದಲ್ಲಿ ಕಮಲರಾಜನ ಮಗಳಾದ ರತಿದೇವಿಯು ಅತಿ ರೂಪವತಿಯು.
ಹೌದೇ ಸ್ವಾಮಿ?
ಅಮ್ಮಯ್ಯ, ಆಕೆಯು ಮನ್ಮಥನ ಸಲುವಾಗಿಯೇ ಅಲ್ಲಿ ಜನಿಸಿರುವಳು.
ಸ್ವಾಮಿ, ಈ ಮಾತು ನಿಜವೇನು ಸ್ವಾಮಿ?
ಅಲ್ಲಿಗೆ ನೀನು ಹೋಗಿ ಕನ್ಯೆಯನ್ನು ಗೊತ್ತು ಮಾಡಿಕೊಂಡು ಬಾರಮ್ಮ ದ್ರುಪದನಂದನಿ, ಹೋಗು ನೀನು ಬೇಗನೆ.
ಸ್ವಾಮಿ ನಾರದರೆ, ನಾನು ಹೋಗಿ ಬರುವೆನು, ನನಗೆ ಅಪ್ಪಣೆಯನ್ನು.
ಅಮ್ಮ ದ್ರೌಪದ, ಹಾಗೇ ಆಗಲಿ ಮಾತೆ.
ಸ್ವಾಮಿ ನಾರದರೆ.
ಅಮ್ಮಯ್ಯ,
ನಾನು ಕಮಲರಾಜನಲ್ಲಿಗೆ ಹೋಗುವೆನು, ನೀವೆಲ್ಲಿಗೆ ಹೋಗುವಿರಿ ಸ್ವಾಮಿ?
ಆ, ಅಮ್ಮಯ್ಯ, ನಾನು ಹೋಗುವ ಕೌಂಡ್ಲಿಕ ಮಹಾರಾಜನಲ್ಲಿಗೆ ಸ್ವಲ್ಪ ಕೆಲಸವಿರುತ್ತದೆ.
ಹೋಗಿ ಬನ್ನಿ ಸ್ವಾಮಿ.
ನಾನಿನ್ನು ಹೋಗಿ ಬರುತ್ತೇನೆ ಮಾತೆ. ಶ್ರೀಧರ ಕೇಶವ ನಾರಾಯಣ, ಶ್ರೀಕರ ಶುಭಕರ ನಾರಾಯಣ, ಶ್ರೀಧರ ಕೇಶವ ನಾರಾಯಣ. ಈ ಜಗವೊಂದು ನಾಟಕ ಮಂದಿರ, ಈ ಜಗವೊಂದು ನಾಟಕ ಮಂದಿರ, ಜನರೇ ಪುತ್ರ ಬೊಂಬೆಗಳಯ್ಯ. ನೀನಾಡಿಸಿದಂತೆ ಆಡುವರಯ್ಯ, ನೀನಾಡಿಸಿದಂತೆ ಆಡುವರಯ್ಯ, ಲೀಲಾಮಯನೇ ನೀನೇ ದೇವಾ, ಲೀಲಾಮಯನೇ ನೀನೇ ದೇವಾ. ಶ್ರೀಧರ ಕೇಶವ ನಾರಾಯಣ, ಶ್ರೀಕರ ಶುಭಕರ ನಾರಾಯಣ, ಶ್ರೀಧರ ಕೇಶವ ನಾರಾಯಣ, ನಾರಾಯಣ ನಾರಾಯಣ ನಾರಾಯಣ.
ಶಬಾಷ್.